Hi all, welcome to my channel Kavya Kannada Family Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಗಾಯ್ಸ್, ಇನ್ನೂ ಯಾರಾದರೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ನಮ್ಮ ಅಕ್ಕನ ಮಗಳದ್ದು ಬರ್ಡೇ ಇದೆ. ಮನೇಲಿ ಬರ್ಡೇ ಸೆಲೆಬ್ರೇಟ್ ಮಾಡೋದು ಬೇಡ, ಹೊರಗಡೆ ಹೋಗಿ ಸೆಲೆಬ್ರೇಟ್ ಮಾಡೋಣ ಅಂತ ಎಲ್ಲರೂ ಡಿಸೈಡ್ ಮಾಡಿದ್ದೀವಿ. ಸೊ ಇವಾಗ ನಾವು ಎಲ್ಲಿಗೆ ಹೋಗ್ತೀವಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ.
ನೋಡಿ ಬರ್ಡೇ ಗರ್ಲ್ ತೇಜ್ವಿ, ಹಾಯ್ ಮಾಡಿ ಎಲ್ರಿಗೂ, ಹಾಯ್ ಮಾಡಿ ಎಲ್ರಿಗೂ. ಸ್ಮೈಲ್ ಮಾಡಬೇಕು, ಸ್ಮೈಲ್. ಲಿಪ್ಸ್ಟಿಕ್ ಹೋಗುತ್ತಾ? ಸರಿ ಬನ್ನಿ ಎಲ್ರು, ಅಕ್ಕ ಬರ್ರಿ. ಹೊರಡ್ತಾ ಇದ್ದೀವಿ, ಎಲ್ಲಿಗೆ ಹೊರಡ್ತೀವಿ ಅಂತ ನಾನು ನಿಮಗೆ ಮುಂದೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಪ್ಯಾಂಪರ್ ಬೇರೆ.
ಅಪ್ಪು ಗಂಡು, ಈಗ ಇವನು ಬರ್ಡೇ ಗರ್ಲ್ ತೇಜ್ವಿ ಇದ್ದಾಳಲ್ಲ, ಅವ್ರ ಅವ್ರ ತಮ್ಮ. ಇವಳು ಬರ್ಡೇ ಗರ್ಲ್. ಎಲ್ಲರೂ ವಿಶ್ ಮಾಡಿ ನಮ್ಮ ತೇಜ್ವಿಗೆ.
ಲೊಕೇಶನ್ ಕಳಿಸ್ತೀನಿ ಕೊಡು ದಿವ್ಯಾ.
ತೇಜ್ವಿ, ಅಯ್ಯೋ ತೇಜ್ವಿ.
ದಿವ್ಯಾ, ಲೊಕೇಶನ್ ಕಳಿಸ್ತೀನಿ. ಅಯ್ಯೋ.
ಇವಾಗ ಹೋಗ್ತಾ ಇದ್ದೀವಿ ನಾನು, ಅಕ್ಕ, ಬಾವ, ವರ್ಷಿತಾ, ವತ್ಸಲಕ್ಕ, ಬರ್ಡೇ ಗರ್ಲ್, ಬರ್ಡೇ ಗರ್ಲ್ ತಮ್ಮ ರತನ್ಯ. ರತನ್ಯ ಲಿಪ್ಸ್ಟಿಕ್ ಹಚ್ಕೊಂಡಿದ್ಯಾ?
ತಂಗಿ ಅಂತ.
ಒಬ್ಬೊಬ್ಬೊಬ್ಬ ನಾನು ಹಚ್ಕೊಂಡಿಲ್ಲಪ್ಪ.
ಅವಳು ನನ್ನ ತಂಗಿ ಅಂತ.
ಆ ರತನೇನೋ ರತನೇನೋ ನಿನ್ ತಂಗಿನಾ? Very good. ಇವಾಗ ಕೇಕ್ ತರಕ್ಕೆ ಅಂತ ವತ್ಸಲಕ್ಕ ಮತ್ತೆ ವರ್ಷಿತಾ ಬೇಕ್ರಿ ಬೇಕ್ರಿಗೆ ಹೋಗಿದ್ದಾರೆ. ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ ಕಾರ್ ಹತ್ರ. ಮನೇಲಿ ತಿನ್ಬೇಕು ಲಾಲಿಪಾಪ್. ರತನ್ಯ, ನಿನಗೆ
ನಾವು ಕೇಕ್ ತಗೊಂಡು ಅಂದ್ಕೊಂಡಿದ್ದ ಪ್ಲೇಸ್ಗೆ ರೀಚ್ ಆದ್ವಿ. ಸೊ ನಾವು ಫೈನಲಿ ಬಂದಿದ್ದು ಶ್ರೀ ಶಾರದಾಂಬ ಟ್ರಸ್ಟ್ ಅಂತ ಅನಾಥಾಶ್ರಮಕ್ಕೆ ಬಂದ್ವಿ. ಇಲ್ಲಿ ಸೆಲೆಬ್ರೇಟ್ ಮಾಡೋಣ, ಅಟ್ಲೀಸ್ಟ್ ಅಟ್ಲೀಸ್ಟ್ ಈ ಮುಖಾಂತರ ಆದರೂ ಇವ್ರು ಬಂದು ಇವ್ರನ್ನ ಭೇಟಿ ಮಾಡೋಗೋಣ ಅಂತ ನಾವು ಈ ಥರ ಡಿಸೈಡ್ ಮಾಡಿದ್ವಿ.
ಅಲ್ಲಿ ಬೈಕ್ ಬರುತ್ತೆ.
ಕೆಲವೊಂದು ಫೋಟೋಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಫೋಟೋಸ್ ತೊಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಹೊರಗಡೆ ಅವ್ರಿಗೆ ಯಾರಿಗೂ ಡೈರೆಕ್ಟಾಗಿ ಎಂಟ್ರಿ ಇರಲ್ಲ, ಫುಲ್ ಕವರ್ ಮಾಡಿದ್ದಾರೆ. ಸೊ ಇದೊಂಥರ ಮನೆ ಥರ ಇದೆ. ಇದು ಫುಲ್ಲು ಒಂದು ಎರಡು ಮೂರು ಗೇಟ್ಗಳಿದೆ, ಫುಲ್ಲು ಪ್ರೊಟೆಕ್ಷನ್ ಇದೆ. ಹೊರ್ಗಡೆಯಿಂದ ಯಾರಿಗೂ ಎಂಟ್ರಿ ಇರಲ್ಲ. ನಾವು ಎಂಟ್ರಿ ಆದ ತಕ್ಷಣ ಅಲ್ಲಿ ರಿಜಿಸ್ಟರ್ ಬುಕ್ ಇರುತ್ತೆ. ಆ ರಿಜಿಸ್ಟರಲ್ಲಿ ನಾವು ರಿಜಿಸ್ಟರ್ ಆದಮೇಲೆ, ಈವೆನ್ ಯಾವುದೇ ಗೆಸ್ಟ್ ಬಂದರೂ ರಿಜಿಸ್ಟರ್ ಆದಮೇಲೆ ಅವರು ನಮಗೆ ಎಂಟ್ರಿ ಕೊಡೋದು. ಒಳಗಡೆ ಹೇಗಿದೆ ಅಂತ ಬನ್ನಿ ನೋಡ್ಕೊಂಡು ಬರೋಣ. ಸೊ ಮೋಸ್ಟ್ಲಿ ಇದು ಗೆಸ್ಟ್ ಎಂಟ್ರಿ ರೂಮ್ ಅನಿಸುತ್ತೆ. ಇಲ್ಲಿ ಯಾವುದೇ ಗೆಸ್ಟ್ ಬಂದ್ರೂ ಇಲ್ಲೇ ಕೂರಿಸ್ತಾರೆ. ಮತ್ತು ಇದೊಂಥರ ಫಂಕ್ಷನ್ ಹಾಲ್ ಇದ್ದಂಗೆ. ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಟೈಮ್ ಅಲ್ಲಿರೋರಂತ ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಬಂದು ಇಲ್ಲಿ ಪ್ರೇಯರ್ ಮಾಡಿಸ್ತಾ ಇರ್ತಾರಂತೆ.
ಇದು ಅನಾಥಾಶ್ರಮನೂ ಹೌದು, ವೃದ್ಧಾಶ್ರಮನೂ ಇದೆ ಹೌದು. ಇಲ್ಲಿ ವಯಸ್ಸಾಗಿರೋರು ಕೂಡ ಇದ್ದಾರೆ ಆ್ಯಂಡ್ ಏಜ್ ಇರೋರು ಕೂಡ ಇದ್ದಾರೆ. ನೋಡಿ, ನಾವು ಒಳಗಡೆ ಹೋದ ತಕ್ಷಣವೇ ರಿಜಿಸ್ಟರ್ ಮಾಡಿ ಅಂತ ಹೇಳಿದ್ರು ಅವರು. ರಿಜಿಸ್ಟರ್ ಬುಕ್ಕಲ್ಲಿ ನಾವು ರಿಜಿಸ್ಟರ್ ಮಾಡಿ ಸೈನ್ ಮಾಡ್ತಾ ಇದ್ವಿ. ಹಾಗೆ ಇಲ್ಲಿ ಪಕ್ಕದಲ್ಲಿ ಕೆಲವೊಂದು ಫೋಟೋಸ್ ಹಾಕಿದ್ರು, ಆ ಫೋಟೋಸ್ ನೋಡ್ತಾ ಇದ್ವಿ. ಅದರಲ್ಲಿ ಅಂದರೆ ಈ ಸಂಸ್ಥೆನ ಯಾರು ನೋಡ್ಕೊತಾ ಇದ್ರೋ ಅವ್ರದ್ದೆಲ್ಲ ಕೆಲವೊಂದು ಫೋಟೋಸ್ ಹಾಕಿದ್ರು. ಹಾಗೆ ನೋಡ್ತಾ ಇದ್ರು ಒಳಗಡೆ. ಅಂದರೆ ಇದು ಡೈನಿಂಗ್ ಹಾಲು. ಡೈನಿಂಗ್ ಹಾಲಲ್ಲಿ ನಾವು ಕರೆಕ್ಟಾಗಿ ಊಟದ ಟೈಮ್ಗೆ ಹೋಗಿದ್ವಿ. ಡೈನಿಂಗ್ ಹಾಲಲ್ಲಿ ಎಲ್ಲರೂ ಊಟಕ್ಕೆ ಕೂತಿದ್ರು ಆಲ್ರೆಡಿ. ಬಟ್ ನಾವು ಹೋದ್ಮೇಲೆ ಅವರು ಫಸ್ಟು ಸೆಲೆಬ್ರೇಷನ್ ಮಾಡಾದಮೇಲೆ ನಾವು ಊಟ ಕೊಡ್ತೀವಿ ಅಂದರು. ಅದಕ್ಕೋಸ್ಕರ ಇವಾಗ ನೋಡಿ ಎಲ್ಲ ಬಂದು ಕೂತ್ಕೋತಾ ಇದ್ದಾರೆ ಹಾಲಲ್ಲಿ. ನೋಡಿ, ಒಬ್ಬೊಬ್ರು ಹಾಗೆ ಬಂದು ಕೂರ್ತಿದ್ದಾರೆ. ಅವ್ರು ನಮ್ಗೆ ಹೇಳಿದ್ದು ಎಪ್ಪತ್ತು ಜನ ಇದ್ದಾರೆ ಅಂತ. ಒಂದು ಮೂವತ್ತರಿಂದ ನಲ್ವತ್ತು ಜನ ಕೆಳಗಡೆ ಬಂದಿದ್ದಾರೆ. ನಾವು ನಾನು ಕೇಳಿದೆ ಅವ್ರನ್ನ ಏನಕ್ಕೆ ಇಷ್ಟೇ ಜನ ಬಂದಿದ್ದಾರೆ ಅಂತ. ಅವರು ಅದಕ್ಕೆ ಹೇಳಿದರು, ಇನ್ನೂ ಕೆಲವರು ಬೆಡ್ ರೆಸ್ಟ್ ಮಾಡ್ತಿದ್ದಾರೆ, ಕೆಲವ್ರಿಗೆ ನಡೆಯೋಕ್ಕಾಗಲ್ಲ, ಅಂಥವರೆಲ್ಲ ಇನ್ನೂ ರೂಮಲ್ಲಿ ಇದ್ದಾರೆ ಅಂತ ಹೇಳಿದರು. ಓಕೆ ಫೈನ್, ಇವ್ರ ಜೊತೆನೇ ಸೆಲೆಬ್ರೇಟ್ ಮಾಡೋಣ ಅಂತ. ಸೊ ಫೈನಲಾಗಿ ಎಲ್ಲರೂ ಬಂದು ಕೂರ್ತಾ ಇದ್ದಾರೆ. ಅವ್ರನ್ನೆಲ್ಲ ನೋಡ್ತಾ ಇದ್ದರೆ ನಮಗಂತೂ ಫಸ್ಟ್ ನೋಡ್ತಿದ್ದಂಗೆ ಕಣ್ಣಲ್ಲಿ ನೀರು ಬಂತು. ನಮಗೆ ನಮ್ಮ ಅಜ್ಜಿ ನಮ್ಮ ತಾತನೇ ನೆನಪಾಗ್ತಾಯಿದ್ರು ಎಲ್ಲರೂ ಅವ್ರನ್ನೆಲ್ಲ ನೋಡ್ತಾ ಇದ್ದರೆ. ನಿಜವಾಗ್ಲೂ ವಯಸ್ಸಾಗಿರೋರೇ ಇದ್ದರು ಅಲ್ಲೆಲ್ಲರೂ. ತುಂಬಾ ಕಷ್ಟ ಇರುತ್ತೆ ವಯಸ್ಸಾದಮೇಲೆ.
ಆ ಕಡೆ ಮುಗಿಬೇಕು ಎಲ್ಲರಿಗೂ. ತಾತನಿ ಡ್ಯಾನ್ಸ್ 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 ಚಿಂತನೆ ಮಾಡ್ತಾನೆ.
ಬಿಡು ದಿವ್. ಏ ವತ್ಸಲ, ಕೆಳಗೆ ಇಡು, ಕೆಳಗೆ ಇಡು, ಕೆಳಗೆ ಇಡು.
ಇದಾ ಇದು ಆಗುತ್ತೆ ಅಂತ ನಾನು ಬಾಲಕ್ಷಪ್ಪರೇ.
ಇರ್ಲಿ ಬಿಡು, ಇರ್ಲಿ ಬಿಡು. ಏ ದಿವ್ಯಾ, ಅವನ್ನ ಕರ್ಕ.
ಆರು ಜನ ಬಂದಿಲ್ಲ ನಿರ್ಮಲ.
ಹ್ಮ್ ಇರ್ಲಿ ಹೇಳಿ, ಇರ್ಲಿ ಹೇಳಿ.
ಅವ್ರಿಗೆ ಕೊಡಿ ನಿಮ್ಮ ಮೊಬೈಲ್.
ಮಾಡಿ. ಅವ್ನ್ ನೋಡು ಅಂತೆ. ಅವನಿಗೆ ಇಷ್ಟ ಆಗಿಲ್ಲ.
ಇಷ್ಟ ಆಗಿಲ್ಲ ಅದು ಅದು ಕಾಫಿ ಕಾಫಿ ತರ ಇದೆ.
ಸರಿ, ವಾವ್, thank you.
ಪ್ಲೇಟ್ ಇಸ್ಕೊಂಬರ್ಬೇಕು.
ಹ್ಞೂ, ಇಸ್ಕೊ ಬರ್ತೀನಿ.
ಪೇಪರ್ ಕೆಳಗಡೆ ಅಣ್ಣ, ಚೇರ್ಗಳು ತಂದಿಕ್ಕಿಲ್ಲಲ್ಲ.
ಅವ್ರು ನಮಗೆ ಮುಂಚೆನೇ ಹೇಳಿದರು, ಯಾವುದೇ ರೀತಿ ಕ್ರೀಮ್ ಇರೋ ಅಂಥ ಕೇಕ್ನ ತೊಗೊಂಡು ಬರಬೇಡಿ, ನಾವು ಅದನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಕೊಡೋದಿಲ್ಲ. ಯಾಕಂದರೆ ಆ ಕ್ರೀಮ್ ಇರೋದೆಲ್ಲ ತಿಂದು ಮತ್ತೆ ಏನಾದರೂ ಆರೋಗ್ಯ ಕೆಡುತ್ತೆ, ಆವಾಗ ಇವ್ರನ್ನೆಲ್ಲ ನೋಡ್ಕೊಳ್ಳೋದು ಇನ್ನೂ ತುಂಬ ಕಷ್ಟ ಆಗುತ್ತೆ, ಡೈಜೆಷನ್ ಆಗಲ್ಲ ಅಂತ ಯಾವುದೇ ರೀತಿ ಕ್ರೀಮ್ ಇರೋಂಥ ಕೇಕನ್ನ ಇವರಿಗೆ ತರಬಾರ್ದು ಅಂತ ನಮಗೆ ಮುಂಚೆನೇ ಹೇಳಿದರು. ಅದಕ್ಕೋಸ್ಕರ ಇವ್ರಿಗಂತಲೇ ನಾವು ಸಪ್ರೇಟಾಗಿ ಪ್ಲೇನ್ ಕೇಕ್ ತೊಗೊಂಡೋಗಿದ್ವಿ.
ಬೈ, ತಗೋಬಾರ್ದು, ಬಿಸಾಕ್ಬೇಕು.
ಇಲ್ಲ, ಒಂದು ಲಾಲಿಪಾಪ್ ತಿಂತಾನೆ, ಬಿಸಾಕು.
ಬೇಡ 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 ಬೇಡ. ತಿಂಟೋದ್ರೆ ಅವನಿಗೆ ಕೊಡಲ್ಲ, ಅವನಿಗೆ ಅವ್ನು ತಿನ್ನಲ್ಲ ಅಂತ.
ನೋಡಿದ್ರಲ್ಲ ಅವರು ಹೇಗೆಲ್ಲ ನಮ್ಮ ಪಾಪುಗೆ ಆಶೀರ್ವಾದ ಮಾಡಿದರು ಅಂತ. ನೋಡ್ತಾ ಇದ್ದರೆ ತುಂಬಾ ಖುಷಿಯಾಗುತ್ತೆ, ಅಷ್ಟೇ ನೋವು ಕೂಡ ಆಗುತ್ತೆ. ಯಾಕಂದರೆ ನಮ್ಮನೇಲಿ ಯಾರಾದರೂ ವಯಸ್ಸಾಗಿರೋರು ಒಬ್ಬರು ಇಬ್ಬರು ಇದ್ದರೆ ಎಷ್ಟು ಕಷ್ಟ ಆಗುತ್ತೆ ಅಂತ ಅನ್ಕೋತೀವಿ ನೋಡ್ಕೊಳ್ಳೋಕ್ಕೆ. ಅದು ಅದರಲ್ಲಿ ಅಷ್ಟು ಜನನ ನೋಡ್ಕೋಬೇಕಂದ್ರೆ ನಿಜವಾಗ್ಲೂ ಈಸಿ ಅಲ್ಲ, ತುಂಬಾ ಕಷ್ಟ ಇರುತ್ತೆ. ಒಬ್ಬೊಬ್ಬರ ಮನಸ್ಥಿತಿನೂ ಒಂದೊಂದು ಥರ ಇರುತ್ತೆ, ಅವ್ರನ್ನೆಲ್ಲ ಕಂಟ್ರೋಲ್ ಮಾಡಬೇಕಂದ್ರೆ ತುಂಬಾ ಕಷ್ಟ. ದುಡ್ಡು ಕೊಡೋದು ಈಸಿ, ಬಟ್ ನೋಡಿ ದುಡ್ಡು ಕೊಡೋದು ಬೇರೆ, ನಾವು ನೋಡ್ಕೊಳ್ಳೋದು ಬೇರೆ. ನಿಜವಾಗ್ಲೂ ಅವರು ಅವ್ರು ನೋಡ್ತಾ ಇದ್ದರೆ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಹಾಗೆ ಇವಾಗ ಸೆಲೆಬ್ರೇಷನ್ನು ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಅಂತ ಡೈನಿಂಗ್ ಹಾಲಿಗೆ ಬಂದಿದ್ದಾರೆ. ಎಲ್ಲರೂ ಡೈನಿಂಗ್ ಹಾಲಿಗೆ ಊಟ ಮಾಡೋದಕ್ಕಿಂತ ಮುಂಚೆ ಪ್ರೇಯರ್ ಮಾಡಿ ಅಲ್ಲಿ ಊಟ ಮಾಡೋದು. ಪ್ರತಿಯೊಂದಕ್ಕೂ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಮೂರು ಟೈಮು ಪ್ರೇಯರ್ ಮಾಡಿ ಅಲ್ಲಿ ಊಟ ಮಾಡೋದು.
ತಿನ್ನು ಕೊಡು ತಿನ್ನಜ್ಜಿ.
ನೋಡಿ, ಇಲ್ಲಿ ಊಟ ಮಾಡೋದಕ್ಕೂ ಮುಂಚೆ ಪ್ರೇಯರ್ ಮಾಡಿ ಊಟ ಮಾಡಬೇಕಂತ ಇಲ್ಲಿ ವಯಸ್ಸಾದವರೇ ಆಗಲಿ, ಚಿಕ್ಕವರೇ ಆಗಲಿ, ದೊಡ್ಡವರೇ ಆಗಲಿ, ಊಟ ಮಾಡೋದಕ್ಕೂ ಮುಂಚೆ ಅಟ್ಲೀಸ್ಟ್ ಅವರು ಯಾಕೆ ಅಂದರೆ ನಮಗೊಂದು ಊಟ ಕೊಡ್ತಿರ್ತಾರಲ್ವ ಅನ್ನೋಕ್ಕೋಸ್ಕರ ಎಷ್ಟು ಕಷ್ಟ ಇರುತ್ತೆ. ಸೊ ಊಟ ಮಾಡೋದಕ್ಕೂ ಮುಂಚೆ ಈ ಥರ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಊಟ ಮಾಡ್ತಾವ್ರೆ.
ಅರ್ಧ ಗಂಟೆ ಬಾಯಿಗೆ ಬೀಳಲ್ಲ. ಬೇಗ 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 ಬೇಗ. ಮೊಸರು ವೇಸ್ಟ್ ಮಾಡಬೇಡ. ಒಂದ್ ಲೋಟಕ್ಕೆ ಹಾಕೊಡ್ತೀನಿ ಬನ್ನಿ.
ಪಾಯಸ ತಿಂತೀಯಾ? ಸಿಹಿ ನಿಂತ್ಕೊಂಡಲ್ಲಿ
ನಿನ್ ತಂದೆ ಇಲ್ಲ ಇಲ್ಲ, ಇವತ್ತು ಒಂಚೂರು ಬಿಸಿ ಫಂಕ್ಷನ್ ಇತ್ತು, ಪಾಪದ ಬರ್ತಡೆ. ಹಂಗಾಗಿ ಒಂದ್ ಮೂರ್ ಜನ ರಜಾ ಹಾಕೋರು ಇವತ್ತು ಅದಕ್ಕೋಸ್ಕರ. ಹಾ, ಜಗದೀಶ ಜಗದೀಶ್. ಅವರು ಮೇಡಮ್
ಯಾರು ಅವರಾ?
ಉದಾರವಾದ ಕೊಡುಗೆ ನೀಡವ್ರೆ ಅದಕ್ಕೆ.
ಸುಮಾರು ಒಂದು ಮೂವತ್ತು ಜನ
ಟೇಸ್ಟ್ ಒಂದೇ ಒಂದು.
ತಗೋಬಾರ ಹೋಗಿ.
ನೀವಿಬ್ಬರೇನಾ ನೋಡ್ಕೊಳ್ಳೋದು? ಎಂತ, ನೀವಿಬ್ಬರೇನಾ ನೋಡ್ಕೊಳ್ಳೋದು?
ಇದ್ದಾರೆ, ರಜೆ ಇದ್ದಾರೆ ಇವತ್ತು.
ಇದಾರೆ, ಇವತ್ತು ಮೂರ್ ಜನ ರಜಾ
ಹೌದಾ?
ಮೂರು ಜನ ರಜೆ ಇದ್ದಾರೆ.
ಹಾಕಿದ್ದಾರೆ.
ಹಾಂ ಹಾಂ
ಮೇಡಮ್ ಇವತ್ತು ಇದು ಮೀಟಿಂಗು ಜೆ ಡಿ ಯುದು, ಅಲ್ಲೋಗವ್ರೆ.
ಹಾಂ ಹಾಂ
ನಾಲ್ಕು ಗಂಟೆ ಕ್ಲೋಸ್ ಅಲ್ಲಿ
ಹ್ಞೂ
ಬೆಂಗಳೂರಲ್ಲಿ.
ಚಿಕ್ಕವರಿಲ್ಲ, ಬರೀ ಇವರೇ ಇರೋದು.
ಎಲ್ಲ ವಯಸ್ಸಾದ
ವಯಸ್ಸಾದವರು.
ಹೋಗಿ ಎಷ್ಟು ಆರಾಮಾಗಿ ಮಲಗಿದ್ದಾರೆ.
ಹ್ಞೂ
ಬೋಂಡ ತಿನ್ರಿ.
ಶಾರದಾಂಬ ಟ್ರಸ್ಟ್ ವೃದ್ಧಾಶ್ರಮ ಮತ್ತು ಅನಾಥಾಶ್ರಮ ಧಾಮ. ಇದಿರೋದು ತುಮಕೂರು ಪ್ರಶಾಂತ್ ನಗರ ಹೊಸ ಬಡಾವಣೆ ದೇವರಾಯನಪಟ್ಟಣದ ಹತ್ರ ಇರೋದು. ನಾವು ಇಲ್ಲಿಗೆ ಒಂದು ದಿನ ಬರೋದಕ್ಕೂ ಮುಂಚೆನೇ ಇವ್ರನ್ನ ಭೇಟಿ ಮಾಡಿ ಕಾಂಟ್ಯಾಕ್ಟ್ ಮಾಡಿ, ಈ ರೀತಿ ಬರ್ಡೇ ಸೆಲೆಬ್ರೇಷನ್ ಇದೆ, ಇಷ್ಟು ಗಂಟೆಗೆ ಬರ್ತೀವಿ, ನಾವು ಒನ್ ಟೈಮ್ ಊಟ ಕೊಡ್ತೀವಿ ಅಂತ ನಾವು ಇವ್ರ ಹತ್ರ ಮುಂಚೆನೇ ಕಾಂಟ್ಯಾಕ್ಟ್ ಮಾಡಿ ಇವ್ರಿಗೆ ತಿಳಿಸ್ಬೇಕು. ಅವ್ರು ಯಾವ ಟೈಮಿಗೆ ಬರಬೇಕು, ಎಷ್ಟು ಅಮೌಂಟ್ ಅಂತ ನಮಗೆ ಹೇಳ್ತಾರೆ. ಅಂದರೆ ಅಮೌಂಟು ನಿಮ್ಮ ಮೇಲೆ ಡಿಪೆಂಡು, ನೀವು ಎಷ್ಟಾದರೂ ಕೊಡ್ಬೋದು. ಇಷ್ಟು ಈ ಥರ ಊಟಕ್ಕೆ ಇಷ್ಟು ಅಂತ ಫಿಕ್ಸ್ ಮಾಡಿರ್ತಾರೆ. ಅಷ್ಟು ಅಮೌಂಟ್ ಕೊಟ್ಟರೆ ಎಲ್ಲ ಅವರೇ ಅರೇಂಜ್ಮೆಂಟ್ ಮಾಡ್ತಾರೆ. ನಿಮಗೂ ಏನಾದರೂ ಈ ಥರ ಮಾಡಬೇಕು ಅಂತ ಏನಾದರೂ ಆಸೆ ಇದ್ದರೆ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವಳೆ ನೋಡಿ ಎಲ್ಲಿಗೆ ನೋಡ್ತಿದ್ದಾಳೆ. ಬರ್ತೀವಿ ಅಂಕಲ್, ಬರ್ತೀವಿ ಅಂಕಲ್.
ಇವಾಗ ಹೊರಡ್ತಾ ಇದ್ದೀವಿ ಎಲ್ಲ ಮುಗಿಸ್ಕೊಂಡು.
ಲೇಟಾಗಿತ್ತು ಬರಬೇಕಾದ್ರೆ, ಹೊಟ್ಟೆ ಹಶ್ವಾಗಿತ್ತು ಅಂತ ಅಲ್ಲೇ ಬರಬೇಕಾದ್ರೆ ಚಾಟ್ಸ್ ತಿನ್ಕೊಂಡು ನಾವು ರಿಟರ್ನ್ ಬಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಮಗೆ ಇದೇ ಥರ ನಿಮ್ಮ ಸಪೋರ್ಟ್ ಬೇಕು. ಪ್ಲೀಸ್ ನಮ್ಮ ನಾವು ಅಪ್ಲೋಡ್ ಮಾಡೋ ಅಂಥ ಎಲ್ಲ ವೀಡಿಯೋಸ್ನು ಕಂಪ್ಲೀಟಾಗಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆಗೆ ಶೇರ್ ಮಾಡಿ. Take care, bye bye, love you all.